Hi friends, welcome to my YouTube channel. Friends, ಇವತ್ತು ಸ್ಲೀವ್ ಕಟಿಂಗುದು ಫಸ್ಟ್ ಹಾಕಿದ್ದೀನಿ. ಇವಾಗ ಸೆಕೆಂಡಲ್ಲಿ ನಾನು ಬ್ಯಾಕ್ನ ಹೇಗೆ ಕಟಿಂಗ್ ಮಾಡ್ತೀನಿ ಅನ್ನೋದನ್ನು ಇವಾಗ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಈ ಸೈಡಲ್ಲಿ ನಾವು ಸ್ಲೀವ್ ಕಟಿಂಗ್ ಮಾಡಿರೋದ್ರಿಂದ ಈ ಥರ ಫೋಲ್ಡಿಂಗ್ನ ಆ ಕಡೆ ಸೈಡ್ ಹಾಕ್ಕೊಳ್ಳಿ. ನೀಟಾಗಿ ಈ ಥರ ಐರನ್ ಮಾಡಿ ಇಟ್ಕೊಳ್ಳಿ. ಫಸ್ಟಿಗೆ ಎಡ್ಜ್ಗೆ ಒಂದು ಲೈನ್ ಹಾಕ್ಕೊಂಡು ಇಲ್ಲಿ ಅರ್ಧ ಇಂಚನ್ನ ಬಿಟ್ಕೊಂಡಿದ್ದೀನಿ. ಸೆಕೆಂಡ್ ನಾವು ಏನೇನು ಮಾಡಬೇಕಾಗುತ್ತೆ ಅಂತ ತೋರಿಸ್ಬಿಟ್ಟು ಆರಾಮಾಗಿ ನಿಮಗೆ ಮಾರ್ಕಿಂಗ್ ಮಾಡೋದನ್ನು ಪಟಾಪಟ ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಇದು ಕಾಜಾಪಟ್ಟಿ ಬಿಟ್ಟಿದ್ದೀವಲ್ಲ, ಇಲ್ಲಿ ಸ್ಟಿಚಿಂಗಿಗೆ ಕಾಲು ಇಂಚ್ ಇಟ್ಟಿದ್ದೀವಲ್ಲ, ಅಲ್ಲಿಂದ ತೊಗೊಳ್ಳಿ. ಇಲ್ಲ ಅಂದರೆ ನಾನು ಬೇರೆ ಥರ ತೊಗೊಳ್ತೀನಿ, ಅದನ್ನು ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ನೋಡಿ, ಇದು 35 ಇದೆ ವೇಸ್ಟು. ಓಕೆ, ಲೆಂತು, ಇವಾಗ ಲೆಂತು ನಮ್ಗೆ ಬೇಕಾಗಿರೋದು 2-3 ಸ್ಟೆಪ್ ಆಗಿರುತ್ತೆ. ನಾವು ಆವಾಗಲೇ ತೊಗೊಂಡ್ವಲ್ಲ 9 ಅಂದರೆ 18 ಆರ್ಮೋಲು, ಅದನ್ನು ನೀಟಾಗಿ ಬರೆದಿಟ್ಕೊಳ್ಳಿ. ಇದಾದಮೇಲೆ ಬ್ಯಾಕಿಗೆ ಬೇಕಾಗಿರುವಂಥದ್ದನ್ನು ನಾವು ನೋಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ಹೆಚ್ಚು ಟೇಪ್ನ ಯೂಸ್ ಮಾಡಿದಿರ ಕೂಡ ಕಟಿಂಗ್ ಮಾಡ್ಬೋದು. ಇದು 14 ಇದೆ ಇದು ಲೆಂತು. ಈಗ ನಾನು 14.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ತೋರಿಸ್ತೀನಿ. 14.5ಗೆ ಮಾರ್ಕಿಂಗ್ನ ಮಾಡ್ತಾಯಿದ್ದೀನಿ. ಈ 14 ಲೆಂತು ಮತ್ತು ಇಲ್ಲಿ ವೇಸ್ಟೇಜು ಅರ್ಧ ಇಂಚ್ ಎಕ್ಸ್ಟ್ರಾ ಈ ಥರ ಒಂದು ಲೈನ್ನ ಹಾಕ್ಕೊಂಡಾದ್ಮೇಲೆ ಇಲ್ಲಿ ನಾವು ಸ್ಟ್ರೇಟಾಗಿ ಲೈನ್ ಹಾಕ್ಕೋಬೇಕು. ಸ್ಟ್ರೇಟ್ ಲೈನ್ ಹಾಕ್ಕೊಂಡಾದ್ಮೇಲೆ ಇವಾಗ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ಇವಾಗ ನಮಗೆ ಟೇಪ್ ಬೇಕಾಗಿರಲ್ಲ. ಇಲ್ಲೇನು ಸೈಡ್ ಜಾಯಿಂಟ್ ಇರುತ್ತಲ್ಲ, ಈ ಪಾಯಿಂಟಿಂದ ಇಲ್ಲಿ ಸ್ಲೀವ್ ಆರ್ಮೋಲ್ಸ್ ಇರುತ್ತಲ್ಲ, ಅಲ್ಲಿಂದ ಇಲ್ಲಿಗೆ ಒಂದು ಈ ಥರ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ, ಆಯಿತಾ. ನೆಕ್ಸ್ಟು ಈ ಎರಡು ಡಾಟ್ ಇರುತ್ತಲ್ಲ, ಈ ಎರಡು ಡಾಟಿಂದ ಇದನ್ನು ಸೆಂಟ್ರ್ ಮಾಡಿಕೊಂಡು ಬ್ಯಾಕ್ ಡೀಪ್ನ ಈ ಥರ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಎಕ್ಸ್ಟ್ರಾ ಮೇಲೆ ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬಂದು ವೇಸ್ಟು ನಾನು ಪೂರ್ತಿ ಡಿವೈಡ್ ಏನು ಮಾಡ್ಕೊಳ್ಳಲ್ಲ, ಈ ಥರ ಇಟ್ಕೊಂಡು ಇಲ್ಲಿ ಎಕ್ಸ್ಟ್ರಾ ಬ್ಯಾಕ್ ಏನಿರುತ್ತೆ ಆ ಬ್ಯಾಕಿಗೆ ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ತೀನಿ. ಇಲ್ಲಿಂದ ನೀವು ಅಂದಾಜು ಮೇಲೆ ಕೂಡ ನಾನು ಹಾಕ್ಕೊಳ್ತೀನಿ. ನೋಡಿ, ಇದು ಒಂದು ಡಾಟಿಗೆ, ಇದು ಎರಡು ಡಾಟಿಗೆ, ಅಂದರೆ 1 ಇಂಚು 1.25 ಇಂಚನ್ನ ನೀವು ಡಾಟಿಗೆ ತೊಗೋಬೋದು. ಇಲ್ಲಿಂದ ನಾವು ಸೆಂಟ್ರ್ ಮಾಡಿಕೊಂಡು ಟೇಪ್ನ ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾನು 4 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡು ನೋಡಿ, ಕಾಣಿಸ್ಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಬೇರೆ ಮಾರ್ಕರ್ನ ಯೂಸ್ ಮಾಡ್ತಾಯಿದ್ದೀನಿ.
ಆದರೆ ಆದಷ್ಟು ವೈಟ್ ಮಾರ್ಕರ್ನ ಯೂಸ್ ಮಾಡಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಈ ಥರ ಇಲ್ಲಿ ಒಂದು ಮಾರ್ಕ್ ಮಾಡಿದ್ದೀನಿ, ಇದು ರೆಡಿ. ಇಲ್ಲಿಗೆ ನಮಗೆ ಸ್ಟಿಚಿಂಗಿಗೆ ಬರಬೇಕು. ಇದಾದಮೇಲೆ ಇವರು ಪೈಪಿಂಗ್ಗೆ ಕೇಳೋದು, ಯಾವಾಗಲೂ ಪೈಪಿಂಗಿಗೆ ಬೇಕಾಗುತ್ತೆ. ಇಷ್ಟಾದಮೇಲೆ ಈಗ ನಾವು ನೋಡ್ಕೋಬೇಕಾಗಿರೋದು ನೋಡಿ, ನೆಕ್ ಅನ್ನೋದನ್ನು ನಾನು ಈ ಮೆಜರ್ಮೆಂಟ್ ಏನಿದೆ ಅದರಲ್ಲೇ ತೊಗೊಳ್ತೀನಿ. ಇಲ್ಲಿ 6 6 ಇದೆ, ಇಲ್ಲಿ ಕೂಡ 6 ಇದೆ. ಈ 6ಕ್ಕೆ ಒಂದು ಸ್ಟ್ರೇಟ್ ಲೈನ್ನ ಮಾಡ್ತಾಯಿದ್ದೀನಿ. ಈ ಸ್ಟ್ರೇಟ್ ಲೈನ್ ಮಾಡಾದಮೇಲೆ ನಾನು ಇಲ್ಲಿಂದ 6 ತೊಗೊಳ್ತೀನಿ. ಈ ಬ್ಲೌಸ್ ಮೆಜರ್ಮೆಂಟ್ವರೆಗೆ ನಾನು 6 ತೊಗೊಳ್ತೀನಿ. ಇಲ್ಲಿಂದ 6ಕ್ಕೆ ಒಂದು ಮಾರ್ಕ್ನ ಮಾಡ್ತೀನಿ. ನೋಡಿ, ನನ್ನ ಮೆಥಡು ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಈ ಪಾಯಿಂಟ್ ಏನಿರುತ್ತಲ್ಲ, ಈ ಪಾಯಿಂಟು ಕೆಲವರಿಗೆ ಬೇಕಾಗುತ್ತೆ, ಅದಕ್ಕೋಸ್ಕರ ಇಲ್ಲಿ ಒಂದು ಸ್ಟ್ರೇಟ್ ಮಾಡಿದ್ದೀನಿ. ಯಾಕಂತ ಹೇಳ್ತೀನಿ, ಸ್ಟೆಪ್ ಈ 6 ಏನಕ್ಕೆ ತೊಗೊಂಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಈಗ ಇಲ್ಲಿ ಸ್ಟ್ರೇಟ್ ಲೈನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ 1.5 ಕರೆಕ್ಟಾಗಿ 1.5ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈ 6ರಲ್ಲಿ ಏನಿದೆ, 6ರಲ್ಲಿ ಇಲ್ಲಿ ಒಂದು 3ಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ 3ಕ್ಕೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಕರು ಸ್ಕೇಲ್ನ ತಗೊಳ್ಳಿ. ಇದು ಚೆಸ್ಟ್ ಮೆಜರ್ಮೆಂಟ್ ಬಂದು 10.5 ಇದೆ. ನಾನು 10.5ಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಈಗ ಈ ಪಾಯಿಂಟ್ನ ಇಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೋಬೋದು ಅಂದರೆ ಇದನ್ನು ಟೇಪಲ್ಲಿ ಈ ಥರ ಇಟ್ಕೊಳ್ಳಿ, ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟು ಈ ಪಾಯಿಂಟ್ ಕರೆಕ್ಟಾಗಿ ನೀವು ಇಲ್ಲಿ ನಾವು 1.5ಗೆ ಮಾರ್ಕ್ ಮಾಡಿರ್ತೀವಲ್ಲ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಆ ಮಾರ್ಕ್ಗೆ ನೋಡಿಕೊಂಡು ಈ ಥರ ತಿರುಗಿಸ್ಕೊಳ್ಳಿ. ಇದಕ್ಕಿಂತ ನಾನು ಈ ಸಣ್ಣದು ತಿರುಗಿಸ್ಕೊಂಡು ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇದಾದರೆ ನೀಟಾಗಿ ನಿಮಗೆ ಒಂದು ಪಾಯಿಂಟು ಪಾಯಿಂಟು ಸಿಗುತ್ತೆ. ನೋಡಿ, 3 ಇಂಚ್ ಇದೆಯಲ್ಲ, ಇಲ್ಲಿ ನಾವು ಇದು ಅರ್ಧ ಮಾಡ್ಕೊಂಡಿದ್ವಿ, ಆದರೆ ಇಲ್ಲಿಗೆ ಕರೆಕ್ಟಾಗಿ ನಾನು ತೋರಿಸ್ತೀನಿ. 2.75 ಬರುತ್ತೆ. ಇಲ್ಲಿ 3 ಇದ್ದಾಗ ಇಲ್ಲಿ 2.75 ತೊಗೊಂಡಾಗ ನಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಬಿಡ್ತೀನಿ. ಸ್ಟಿಚಿಂಗಿಗೆ ಬಿಟ್ಟು ಆರ್ಮೋಲ್ನ ಚೆಕ್ ಮಾಡ್ತೀನಿ. ನೋಡಿ, ಕರೆಕ್ಟಾಗಿ 9 1 ಗೀಟಿದೆ. ಆದರೆ ಟೇಪ್ನ ನೀಟಾಗಿ ತಿರುಗಿಸಿಲ್ಲ ಅಂದಾಗ ಆ ಥರ ಬರೋ ಚಾನ್ಸಸ್ ಇರುತ್ತೆ. ನಾನೀಗ ನೀಟಾಗಿ ತಿರುಗಿಸ್ತೀನಿ. ಕರೆಕ್ಟಾಗಿ 9 ಇದೆ. ಈಗ ನಾನು ಫಸ್ಟಿಗೆ ಸ್ಲೀವ್ನ ಕಟ್ಟಿಂಗ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಇಟ್ಟು ತಿರುಗಿಸ್ತೀನಿ. ನಾವು ಯಾವಾಗಲೂ ಬಟ್ಟೆಯಲ್ಲಿ ನಾವು ಸ್ಟಿಚಿಂಗ್ ಮಾಡೋದ್ರಿಂದ ನೋಡಿ ಈ ಥರ ಇಟ್ಟು ನಾವೇನು ಮಾರ್ಕ್ ಮಾಡಿದ್ದೀವಲ್ಲ, ನಾವು ಕಟ್ಟಿಂಗ್ ಏನು ಮಾಡಿರ್ತೀವಲ್ಲ, ಆ ಇದಕ್ಕೆ ಈ ಥರ ತಿರುಗಿಸ್ತಾ ಹೋದಾಗ ನಮಗೆ ಈ ಪಾಯಿಂಟ್ ಅನ್ನೋದು ಬರುತ್ತೆ. ಕರೆಕ್ಟಾಗಿ ಬಂದಿದೆ. ಓಕೆ, 10.5 ನಮ್ಮದು ಕರೆಕ್ಟ್ ಚೆಸ್ಟ್ ಮೆಜರ್ಮೆಂಟ್ ಇರೋದ್ರಿಂದ ಕರೆಕ್ಟಾಗಿ ಬಂದಿದೆ. ಒಂದು ಗೀಟೇನಾದರೂ ಆ ಕಡೆ ಈ ಕಡೆ ಹೋಯಿತು ಅಂದರೆ ನಮ್ಮದು ಈ ಮಾರ್ಕಿಂಗಲ್ಲಿ ಪ್ರಾಬ್ಲಮ್ ಇದೆ ಅಂತ. ಇದು ದಪ್ಪ ಇರೋದ್ರಿಂದ ಸ್ವಲ್ಪ ಹಂಗೆ ಕಾಣಿಸ್ತಿದೆ. ಹಾಗಾಗಿ ಈಗ ಆಯ್ತಲ್ಲ. ಈಗ ನಾವು ಇಲ್ಲಿ 6ನ ತೊಗೊಂಡಿದ್ದೀನಿ. ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚು. ಓಕೆ, ಈ ಅರ್ಧ ಇಂಚ್ ಆದಮೇಲೆ ನಾನು ಈಗ ಶೋಲ್ಡ್ರ್ ಮಾರ್ಕ್ ಮಾಡ್ಕೊಳ್ತೀನಿ. ಈ ಶೋಲ್ಡ್ರ್ ಪಟ್ಟಿ ದೊಡ್ಡ ಇದೆ, ಒಬ್ಬೊಬ್ರಿಗೆ ಈ ಶೋಲ್ಡ್ರ್ ಪಟ್ಟಿ ದೊಡ್ಡದು ಬೇಕಾಗಿರುತ್ತೆ, ಅವ್ರದ್ದು ಶೋಲ್ಡ್ರು ಕೂಡ ದೊಡ್ಡದಾಗಿರುತ್ತೆ. ಅದಕ್ಕೋಸ್ಕರ ನಾನು 6 ಇಂಚನ್ನ ತೊಗೊಂಡಿದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡೆ. ಈ ಮಾರ್ಕ್ ಮಾಡ್ಕೊಂಡಾದಮೇಲೆ ಎಷ್ಟಿದೆ ಅಂತ ಇಲ್ಲಿ ಚೆಕ್ ಮಾಡ್ಕೊಳ್ಳೋಣ. ಇಲ್ಲ ನಾನು ಇನ್ನು ಸ್ಟಿಚಿಂಗಿಗೆ ನೋಡಿ, ಈಗ ಇದು ರೆಡಿ. ಇಲ್ಲಿ ಸ್ಟಿಚಿಂಗಿಗೆ ಈಗ ನಮಗೆ ಬಂತು 2.5, 2.5 ಬಂತು, ಇಲ್ಲಿ 3.5 ಬಂತು. ಈ ಥರ ಕೂಡ ನಾವು ಕಟಿಂಗ್ ಮಾಡ್ಬೋದು, ತೊಂದರೆ ಇಲ್ಲ. ಒಬ್ಬೊಬ್ಬರು ಶೋಲ್ಡ್ರ್ ಮೆಜರ್ಮೆಂಟಲ್ಲಿ ನಾವು ಈ ಥರ ಇವಾಗ ಇದು 2.5 ಇದೆಯಲ್ಲ, ಇಲ್ಲಿ ಕೂಡ ನಾನು 2.5ನೇ ತೊಗೊಳ್ತೀನಿ. ಬೇಕಂದರೆ ಮಾತ್ರ 2.75ನ ತೊಗೋಬೇಕು. ಇವ್ರಿಗೇನೆಂದರೆ ನನಗೆ ಬ್ರಾಡ್ ಬೇಡ ಅಂತ ಹೇಳಿದ್ದಾರೆ, ಆದರೆ ಒಂದು 1/4 ಇಂಚನ್ನ ತೊಗೊಳ್ಳೇಬೇಕಾಗುತ್ತೆ. ಯಾಕಂದರೆ ಇದು ಚೆಸ್ಟ್ ಮೆಜರ್ಮೆಂಟ್ 10.5 ಇರೋದ್ರಿಂದ ಈ 2.5 ಬಂದು ಇಲ್ಲಿ 2.75ನ ತೊಗೊಳ್ಳಿ. ಪೈಪಿಂಗ್ ಕೊಡುವಾಗ ಎಮ್ಮಿಂಗ್ ಅಂದರೆ ನೀವು 2.5ನೇ ತೊಗೊಳ್ಳಿ, ಇಲ್ಲ ಅಂದರೆ ನೀವು 2.75ನ ತೊಗೊಳ್ಳಿ. 1/4 ಇಂಚಷ್ಟೇ ಎಕ್ಸ್ಟ್ರಾ ತೊಗೊಳ್ಳೋದ್ರಿಂದ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ, ಬ್ಯಾಕ್ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲಿ ಒಂದು ಅರ್ಧ ಇಂಚಿಗೆ ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ, ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಇವಾಗ ಇದು ಕರೆಕ್ಟ್ ಆಯಿತು. ಇದು ಇಷ್ಟಾದಮೇಲೆ ನಾವೇನು ಮಾಡಬೇಕು, ಈ ಸ್ಕೇಲ್ ಇರುತ್ತಲ್ಲ, ಈ ಸ್ಕೇಲ್ ಸಹಾಯದಿಂದ ಈಗ 10.5 ಇದೆ. 10.5 ಆದಮೇಲೆ ಒಂದೇ ಸ್ಕೇಲಷ್ಟು ನಾನು ಈ ಜಾಯಿಂಟ್ ಇದೆಯಲ್ಲ, ಈ ಜಾಯಿಂಟಿಗೆ ನಾನು ಈ ಥರ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಈಗ ಬ್ಯಾಕ್ ಕಟ್ಟಿಂಗಲ್ಲಿ ನಮಗೆ ಈಸಿಯಾಗಿ ಗೊತ್ತಾಗುವಂಥದ್ದು. ಬ್ಯಾಕ್ ಅಂದರೆ ಇಷ್ಟೇ, ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಇದು ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ಇಷ್ಟು. ಇವಾಗ ನಾನು ಇದನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಫ್ರಂಟು ಇದರಲ್ಲೇ ತೋರಿಸ್ತೀನಿ. ಸ್ಲೀವಲ್ಲೇ ನಮಗೆ ಜಾಸ್ತಿ ತುಂಬ ಟೈಮ್ ಹಿಡಿಯುತ್ತೆ. ನಮಗೆ ಸ್ಲೀವ್ ಕರೆಕ್ಟಾಗಿ ಬಂತು ಅಂದರೆ ನಮಗೆ ಬ್ಯಾಕ್ ಕೂಡ ಕರೆಕ್ಟಾಗಿ ಬರುತ್ತೆ. ಬ್ಯಾಕಲ್ಲಿ ಒಂದೊಂದು ಪಾಯಿಂಟು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಒಬ್ಬೊಬ್ಬರು ಬ್ಲೌಸಲ್ಲಿ ಒಂದೊಂದು ರೀತಿಯಾಗಿ ನಾವು ಚೇಂಜಸ್ನ ಮಾಡ್ಕೋಬೇಕು. ಇವ್ರಿಗೆ ಇದು ಪರ್ಫೆಕ್ಟಾಗಿ ನಾನು ಕರೆಕ್ಟಾಗೆ ಬಂದಿದೆ. ಇದು ಆರ್ಮೋಲ್ಸ್ ಡೌನಿಂಗ್ ಆಗಲಿ ಆರ್ಮೋಲ್ಸಲ್ಲಿ ನಮಗೆ ಕರೆಕ್ಟಾಗಿ ಬಂದಿದೆ. ಈಗ ನೋಡಿ, ಎಕ್ಸ್ಟ್ರಾ ಪೀಸ್ ಬೇಕಂದರೆ ಮಾತ್ರ ಒಂದು ಕಾಲು ಇಂಚನ್ನ ಬಿಟ್ಕೋಬೇಕು. ಇವರು ದಪ್ಪ ಇರೋದ್ರಿಂದ ಒಂದು ಕಾಲು ಇಂಚ್ ಲೂಸ್ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಈ ಒಂದು 2 ಗೀಟಷ್ಟು ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಓಕೆನಾ? ಇವಾಗ ಇಲ್ಲಿ ಒಂದು ನ್ಯಾಚನ್ನ ಹಾಕ್ಕೊಳ್ತೀನಿ, ಇದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಕೂಡ ಒಂದು ನ್ಯಾಚನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಈ ಪಾಯಿಂಟ್ ಏನಿದೆಯಲ್ಲ, ಇಲ್ಲಿ ಕೂಡ ಒಂದು ನ್ಯಾಚನ್ನ ಹಾಕ್ಕೊಳ್ಳಿ. ಯಾಕಂದರೆ ಇದು ಮರ್ತು ಬಿಡ್ತೀರಾ, ಇಲ್ಲಿ 2 ಮಾರ್ಕ್ ಇರೋದ್ರಿಂದ ನೀವು ಮರ್ತೋಗ್ಬಿಡ್ತೀರಾ, ಆಯಿತಾ? ಈಗ ಈಸಿಯಾಗಿ ಇಷ್ಟ ಆಯಿತು. ಇಷ್ಟಾದಮೇಲೆ ನಮಗೆ ಫ್ರಂಟ್ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಬ್ಯಾಕ್ ನಮಗೆ ಕರೆಕ್ಟಾಗಿ ಬಂತು ಅಂದರೆ ಫ್ರಂಟ್ ಕೂಡ ಕರೆಕ್ಟಾಗಿ ಬರುತ್ತೆ. ಇದಾದಮೇಲೆ ನಾನು ನಿಮಗೆ ಒಂದು ಈಸಿ ಟಿಪ್ಸ್ನ ತೋರಿಸ್ತಾ ಹೋಗ್ತೀನಿ. ಇವಾಗ ಬೆಲ್ಟ್ಗೆ ಎಲ್ಲಿಂದ ಪೀಸ್ ತೊಗೋಬೇಕು ಅಂತಂದಾಗ, ಈಗ ಆಲ್ರೆಡಿ ಇಲ್ಲಿ ಪೀಸ್ ಇರುತ್ತಲ್ಲ, ಈ ಪಟ್ಟಿ ನೋಡ್ಕೊಳ್ಳಿ, ಇಲ್ಲಿ ಸ್ಟಿಚಿಂಗಿಗಂತ ಬಿಟ್ಕೊಳ್ಳಿ. ಇಲ್ಲಿಂದ ಬೇಕಂದರೆ ನೀವು ಆಮೇಲೆ ಟ್ರಿಮ್ ಮಾಡ್ಕೊಳ್ಳಿ ಕಾಲು ಇಂಚು. ಓಕೆನಾ? ಒಂದು ಸ್ವಲ್ಪ ಎಕ್ಸ್ಟ್ರಾ ಇದ್ದರೂ ತೊಂದರೆ ಇಲ್ಲ, ಕಡಿಮೆ ಮಾಡ್ಕೋಬೇಡಿ. ಈಗ ಈ ಥರ ನೋಡಿ, ಈ ಥರ ಕಟ್ ಮಾಡ್ಕೊಬಿಡಿ. ಈಗ ಇಲ್ಲಿ ಪೀಸ್ ಇದೆಯಲ್ಲ, ಇದನ್ನು ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಬಿಟ್ಟು ಹೇಗೆ ಕಟಿಂಗ್ ಮಾಡೋದು ಬ್ಯಾಕ್ನ ಅಂತ ಈ ಥರ ಬನ್ನಿ. ಇಲ್ಲಿ ಕಾಲಿಂಚಷ್ಟು ಬಿಡಲೇಬೇಕು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ. ಅದನ್ನು ನಾನು ಈಗ ಮಾರ್ಕ್ ಮಾಡ್ತೀನಿ. ನೋಡಿ, ಇಲ್ಲಿ ಕರ ಪೀಸ್ ಇದೆ, ಅದನ್ನು ಟ್ರಿಮ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ನೀವು ಇದನ್ನು ಮಿಸ್ ಮಾಡಬೇಡಿ. ಈ ಸ್ಟ್ರೇಟ್ ಲೈನ್ನ ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡ್ಬಿಟ್ಟು ನಾನಿವಾಗ ಇಲ್ಲಿ ಏನಿದೆಯಲ್ಲ, ಈ ಪಾಯಿಂಟ್ಗಿಂತ ಇಲ್ಲಿ ಒಂದು ಪಾಯಿಂಟ್ ಇದೆಯಲ್ಲ, ಇಲ್ಲಿ ಒಂದು ಪಾಯಿಂಟ್ ಎಕ್ಸ್ಟ್ರಾ ಬಿಟ್ಟು ಕಟಿಂಗ್ನ ಮಾಡ್ತೀನಿ. ಓಕೆನಾ? ಅದು ಏನಕ್ಕಂತ ನಾನು ನಿಮಗೆ ತೋರಿಸ್ತೀನಿ. ಈ ದಪ್ಪಗಿರೋರಿಗೆ ಚೆಸ್ಟ್ ಮೆಜರ್ಮೆಂಟ್ ಏನಾದರೂ ಹೆವಿ ಇದೆ ಅಂತ ಅಂದಾಗ ನಾವು ಈ ಮೆಥಡನ್ನ ಫಾಲೋ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಮಾರ್ಕ್ ಮಾಡ್ಕೊಂಡಾದಮೇಲೆ ಈ ಕಟ್ಟಿಂಗ್ ಏನಿದೆ ಇದನ್ನು ಯಾವುದೇ ರೀತಿಯಾಗೂ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ನೀಟಾಗಿ ನಿಧಾನವಾಗಿ ಕಂಕ್ಳು ಭಾಗನ ಕಟ್ ಮಾಡ್ಕೊಬಿಡಿ. ಈ ಥರ ಕಟ್ ಮಾಡ್ಕೊಂಬಿಟ್ಟು ಈ ಥರ ನೋಡಿ, ಈ ಥರ ಒಂದು ಪಾಯಿಂಟ್ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಈಗ ನಾನು ನಿಮಗೇನು ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ಕಾಲಿಂಚು ಬಿಟ್ಟು ಈ ಕರ ಪೀಸ್ ಏನಿದೆ ಅದನ್ನು ನಾನು ಫಸ್ಟಿಗೆ ಕಟ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಓಕೆನಾ? ಇದಿಷ್ಟ ಆಯಿತು. ಈಗ ನಿಮ್ಗೆ ಇನ್ನೂ ಒಂದು ಪಾಯಿಂಟ್ ಏನಂತ ಅಂದರೆ, ಇಲ್ಲಿ ನೋಡಿ, ಇದು ನಮಗೆ ಕ್ಲಾತು ನಾನಿಲ್ಲಿ ಒಂದು ಕಾಲು ಇಂಚು ಬಿಟ್ಟು ಸ್ಟ್ರೇಟ್ ನೋಡಿ, ಈ ಥರ ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕು. ಬ್ಯಾಕು ಕ್ರಾಸಲ್ಲಿರುತ್ತೆ ನೋಡಿ, ಬ್ಯಾಕು ಕ್ರಾಸಲ್ಲಿರುತ್ತೆ, ಫ್ರಂಟು ಸ್ಟ್ರೇಟಲ್ಲಿರಬೇಕು. ಈ ಸ್ಟೆಪ್ ಆದ ತಕ್ಷಣ ನಾನು ಇಲ್ಲಿ ಇದನ್ನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಸ್ಲೀವ್ ಡೌನಿಂಗು, ಅಲ್ಲಿ ಈ ಥರ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ, ಆಯಿತಾ. ನೀವು ಆಮೇಲೆ ಮತ್ತೆ ನೀವು ಡಾಟ್ ಹಿಡಿಯುವಾಗ ನಿಮಗೆ ಕನ್ಫ್ಯೂಸ್ ಆಗ್ತಾಯಿದೆ ಅಂತಂದರೆ ನೋಡಿ, ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾಯಿತಾ. ಇವಾಗ ಇನ್ನೂ ಒಂದು ಟೆಕ್ನಿಕ್ ಏನಂತಂದರೆ ನೋಡಿ, ಇದು ಒಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನಿಮಗೆ ಶೇಪ್ ಏನಾದರೂ ಕರೆಕ್ಟಾಗಿ ಕುತ್ಕೊಂಡಿಲ್ಲ ಅಂದರೆ ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ನೀವು ಇದನ್ನು ಕಟ್ಟಿಂಗ್ ಮಾಡ್ಕೋಬೋದು, ಓಕೆನಾ. ಬ್ಯಾಕ್ ರೆಡಿ ಆಯಿತು. ಈಗ ಫ್ರಂಟ್ ಇವಾಗ ಇಷ್ಟ ಆಯ್ತಲ್ಲ. ಇವಾಗ ನೀವು ಎಕ್ಸ್ಟ್ರಾ ಇದನ್ನು ಕಟ್ ಮಾಡೋದಾದರೆ ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇವಾಗ ಇಲ್ಲಿ ಮಾರ್ಕ್ ಮಾಡಿರೋದು ಲೈನ್ ಲೈನ್ ಅಂದರೆ ಡಾಟ್ ಡಾಟ್ ಥರ ಬಂದಿರುತ್ತೆ. ಆ ಡಾಟ್ ಡಾಟ್ಗೆ ಈ ಥರ ಒಂದು ಲೈನ್ ಹಾಕ್ಕೋಬೇಕು. ಮೇನ್ ಇಂಪಾರ್ಟೆಂಟು. ಇದು ಹಾಕ್ಕೊಂಡಾದಮೇಲೆ ಫಸ್ಟಿಗೆ ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ, ಆ ಮಾರ್ಕ್ನ ಬಿಟ್ಟು ಪಕ್ಕದಲ್ಲಿ ಒಂದು ನ್ಯಾಚ್ನ ಹಾಕ್ಕೋಬೇಕು ಫ್ರಂಟಿಗೆ. ನೋಡಿ, ಈ ಥರ ಈ ಮಾರ್ಕ್ ಬಿಟ್ಟು ಪಕ್ಕದಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಏನು ಬಿಟ್ಟಿದ್ದೀವಲ್ಲ ಅದು ಈಗ ಈಸಿಯಾಗಿ ಸರಿ ಹೋಗುತ್ತೆ. ಈಗ ಇದಾದಮೇಲೆ ನಾವೇನು ಮಾಡಬೇಕು, ಅರ್ಧ ಇಂಚು ಟೇಪ್ ಆದರೂ ತೊಗೊಳ್ಳಿ, ಇಲ್ಲಾಂದರೆ ನಮಗೆ ಗೊತ್ತಿರೋದ್ರಿಂದ ಟೇಪ್ ಯೂಸ್ ಮಾಡಲ್ಲ. ಈ ಪಾಯಿಂಟ್ ಹಾಕ್ಕೊಳ್ಳಿ. ಈ ಕರು ಸ್ಕೇಲ್ ಇರುತ್ತಲ್ಲ, ಆ ಕರು ಸ್ಕೇಲಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ ಫ್ರಂಟು. ಈಗ ಇಲ್ಲಿ 2.5 ತೊಗೊಂಡಿದ್ವಲ್ಲ, ಈ 2.5ಗೆ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಈ ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಈ ಥರ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ, ಓಕೆನಾ. ಆಮೇಲೆ ಇಲ್ಲಿ ಸ್ಟಿಚಿಂಗಿಗೆ ಅಂತ ಒಂದು ನೀವು ಬೇಕಂದರೆ ಈ ಥರ ನೀವು ನೋಡಿ, ಈ ಥರ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ, ಓಕೆನಾ. ಇಲ್ಲಿ ಕೂಡ ನೀವು ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ, ಆಯಿತಾ. ಇಷ್ಟಾದಮೇಲೆ ನಮಗೆ ಫ್ರಂಟ್ ನೀವೇನು ಮಾಡಿ ಗೊತ್ತಾ, ಕನ್ಫ್ಯೂಸೇ ಆಗಬೇಡಿ. ಈ ಬ್ಯಾಕ್ ಏನಿದೆ ಉಕ್ಸ್ಪಟ್ಟಿ ಇದೆಯಲ್ಲ, ಇದನ್ನು ನೀಟಾಗಿ ಇಟ್ಕೊಳ್ಳಿ. ಎಡ್ಜ್ ಪಾಯಿಂಟಿಂದ ಕರೆಕ್ಟಾಗಿ ಈ ಥರ ತಿರ್ಗಿಸ್ಕೊಂಡು ಬನ್ನಿ, ನೀಟಾಗಿ ತಿರ್ಗಿಸ್ಕೊಂಡು ಬನ್ನಿ. ಈ ಎಕ್ಸ್ಟ್ರಾ ಇಲ್ಲಿ ಬಿಟ್ಟಿದ್ದೀವಲ್ಲ ಆ ಪಾಯಿಂಟ್ನ ಬಿಟ್ಬಿಡಿ. ಬಿಟ್ಬಿಟ್ಟು ಈ ಥರ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಮತ್ತೆ ಚೆಕ್ ಮಾಡ್ಕೊಳ್ಳಿ, ಎರಡು ಯಾವ ಕಡೆಯಿಂದ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು. ನೋಡಿ, ಪಕ್ಕಾ ಮೆಜರ್ಮೆಂಟ್ ಬಂದಿದೆ. ಎಷ್ಟು ಬಂದಿದೆ? ಈ ಬ್ಲೌಸ್ ಅವ್ರಿಗೆ ಸ್ವಲ್ಪ ಡೀಪ್ ಇರಬೇಕು, ಅದಕ್ಕೆ 7.5 ತಗೊಳ್ಳಿ.
7.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ 7.5ಗೆ ಮಾರ್ಕ್ ಮಾಡ್ಕೊಂಡಿರೋದನ್ನ ನಾನೀಗ ಕಟ್ಟಿಂಗ್ನ ಮಾಡ್ಕೋತೀನಿ. ನಿಮಗೆ ಹೊಸ್ದಾಗಿ ಕಲಿಯೋರಾದರೆ ನೀವು 7.25ಗೆ ಮಾರ್ಕ್ ಮಾಡ್ಕೊಳ್ಳಿ, ಆಮೇಲೆ ಟ್ರಿಮ್ ಮಾಡ್ಕೋಬೋದು, ತೊಂದರೆ ಏನು ಆಗಲ್ಲ, ಆಯಿತಾ? ಇದು ಒಂದು ಸ್ಟೆಪ್ ಆಯಿತು, ಇದು ಒಂದು ಸ್ಟೆಪ್ ಆಯಿತು. ಈಗ ನಾನು ಈ ಫ್ರಂಟ್ ಶೇಪ್ ಕೂಡ ತಗೊಂಡೆ, ಆಯಿತಾ? ಈಗ ನಮಗೆ ಫ್ರಂಟ್ ಮಾರ್ಕಿಂಗ್ ಅನ್ನೋದು, ಈ ನೀವು ಬೇಕಂದರೆ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟರು ಅಂದರೆ ನೀವು ಅದನ್ನೇ ಫಾಲೋ ಮಾಡಿ, ತೊಂದರೆ ಇಲ್ಲ. ಈಗ ಇಲ್ಲಿಂದ ನೋಡ್ಕೊಳ್ಳಿ, ನಾನೀಗ ಟೇಪ್ನೇ ಯೂಸ್ ಮಾಡಲ್ಲ, ಅದೇ ರೀತಿಯಾಗಿ ಕಟ್ ಮಾಡ್ತೀನಿ. ನೋಡಿ, ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚ್ ಬಿಟ್ಕೊಳ್ಳಿ. ಈಗ ಏನು ರೆಡಿ ಇದೆಯಲ್ಲ ಆ ರೆಡಿನ ಇಲ್ಲಿಟ್ಟು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗಿಗೆ ಬಿಡಿ, ಇಲ್ಲಿ ಡಾಟಿಗೆ ಬಿಡಿ, ಓಕೆನಾ? ಈಗ ಇದೇ ಥರ ಕಟ್ ಮಾಡಿದ್ರೆ ಪ್ರಾಬ್ಲಮ್ ಬರಲ್ವಾ? ಖಂಡಿತ ಪ್ರಾಬ್ಲಮ್ ಬರೋದೇ ಇಲ್ಲ. ನಾವು ಆದಷ್ಟು ಟೇಪ್ಗಿಂತ ಬಟ್ಟೆ ಯೂಸ್ ಮಾಡಿದ್ರೂ ಕೂಡ ನಿಮಗೆ ಇಲ್ಲಿ ಜಾಯಿಂಟ್, ಬೆಲ್ಟ್ ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ನಾನು ಈ ಥರ ಮಾರ್ಕ್ ಮಾಡಿಕೊಂಡೆ. ನೆಕ್ಸ್ಟ್ ನನಗೆ ಬೇಕಾಗೋದೇ ಇಲ್ಲ, ಫ್ರಂಟಿಗೆ ನನಗೆ ಟೇಪ್ ಅನ್ನೋದೇ ಬೇಕಾಗಲ್ಲ. ನೋಡಿ, ಇದು ಸ್ಟ್ರೇಟ್ ಇಟ್ಕೊಳ್ಳಿ. ಇದು ಒಬ್ಬೊಬ್ಬರಿಗೆ ಸ್ವಲ್ಪ ಉದ್ದ ಇರುತ್ತೆ, ಬ್ಯಾಕ್ಗಿಂತ ಫ್ರಂಟ್ ಉದ್ದ ಇರುತ್ತೆ, ಅದು ಅವ್ರಿಗೆ ಸೆಟ್ಟಾಗಿರುತ್ತೆ, ಆ ಥರನೇ ಬೇಕಾಗಿರುತ್ತೆ. ಹಂಗಾಗಿ ನಾವು ಅದನ್ನೇ ಫಾಲೋ ಮಾಡಬೇಕು. ಇದಾಯ್ತಲ್ಲ. ಈಗ ಈ ಡಾಟಿಂದ ಇದು ಸ್ಟಿಚಿಂಗು ಮತ್ತು ಎಲ್ಲನೂ ಸೇರಿಸಿ ತಗೊಳ್ಳೋದು. ಈಗ ನೋಡ್ತೀನಿ ಎಷ್ಟಿದೆ ಅಂತ ಚೆಕ್ ಮಾಡೋಣ. ನೋಡಿ, 15.25 ಬರ್ತಾಯಿದೆ. 15.25 ಬರ್ಬೋದು, ಯಾಕಂದರೆ 14 + 1 ಬೆಲ್ಟನ್ನ ಹೇಗೆ ತೊಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್, ಓಕೆನಾ? ಇವಾಗ ಇಲ್ಲಿಂದ ಹೆಂಗೆ ಸ್ಟಿಚಿಂಗ್ ಮಾಡ್ಕೋಬೇಕು ಇದನ್ನು ಅಂತ ಹೇಳಿದ್ರೆ, ನೋಡಿ ಈ ಥರ 4ಕ್ಕೆ ಬೇಕಾದರೆ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲಿ ನೋಡಿ ಇಲ್ಲಿದೆಯಲ್ಲ ಈ ಡಾಟ್ ಪಾಯಿಂಟ್ ಇದೆಯಲ್ಲ, ಈ ಡಾಟ್ ಪಾಯಿಂಟಿಂದ ಈ ಸ್ಟಿಚಿಂಗ್ ಇದೆಯಲ್ಲ ಅಲ್ಲಿಗೆ ಇಟ್ಕೊಳ್ಳಿ. ನಂದು ಈಗ ಕರೆಕ್ಟಾಗಿ ಬಂದಿದೆ, ಕರೆಕ್ಟಾಗಿ ಬಂದಿದೆ ನೋಡಿ. ಆ ಥರ ತುಂಬ ಈಸಿಯಾಗಿ ನಾವು ಮೆಥಡನ್ನ ಫಾಲೋ ಮಾಡ್ಕೋಬೋದು. ಈ ಪಾಯಿಂಟು, ಈ ಪಾಯಿಂಟ್ ನೋಡಿ, ಇಲ್ಲಿ ಸ್ಟಿಚಿಂಗ್ದು ಬಿಟ್ಟು ನಾನು ಈ ಪಾಯಿಂಟಿಗೆ ಮಾರ್ಕ್ ಮಾಡಿಕೊಂಡೆ. ಇವಾಗ ಒಂದು ಸ್ವಲ್ಪ ಟೇಪ್ನ ಯೂಸ್ ಮಾಡಬೇಕಾಗುತ್ತೆ, ಯಾಕಂದರೆ ಇಲ್ಲಿ ನಮಗೆ ಪರ್ಫೆಕ್ಟಾಗಿ ಬರಲ್ಲ ಒಂದೊಂದು ಸಾರಿ. ನೋಡಿ, ಇದು 4ಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು 4ಕ್ಕೆ ಮಾರ್ಕ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ನನಗೆ ಚೆಸ್ಟ್ ಲೂಸ್ ಬೇಕಾಗಿದೆ, ಒಂದು ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇಲ್ಲೂ ಕೂಡ ನಾನು ಒಂದು ಕಾಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಂದರೆ ಕರೆಕ್ಟೇ ಇದೆ. ಒಂದೊಂದು ಗೀಟ್ ಹೆಚ್ಚು ಕಡಿಮೆ ಬಂದ್ರೂ ನಮಗೆ ಒಂದು ಸ್ವಲ್ಪ ಇದು ಇಲ್ಲಿಂದ ನೋಡಿ ಈ ಥರ ಡಾಟ್ ಡಾಟ್ ಹಾಕ್ಕೊಳ್ಳಿ. ಇಲ್ಲೂ ಕೂಡ ಸ್ವಲ್ಪ ಶೇಪಲ್ಲಿ ಈ ಥರ ಡಾಟ್ ಡಾಟ್ ಹಾಕ್ಕೊಳ್ಳಿ, ಓಕೆನಾ? ಈಗ ನೋಡಿ, ನಾನು ಇಲ್ಲಿ ಸ್ಟ್ರೇಟ್ ಬಂದು ಈ ಥರ ಶೇಪ್ನ ಕೊಡ್ತೀನಿ. ಈ ಬ್ಲೌಸ್ವರೆಗೆ ಸ್ವಲ್ಪ ಶೇಪ್ನ ಕೊಡ್ತೀನಿ, ಯಾಕಂದರೆ ಇವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ಸ್ವಲ್ಪ ಚೇಂಜ್ ಇದೆ, ಅದಕ್ಕೋಸ್ಕರ. ನೀವು ಸ್ಟ್ರೇಟ್ ಆದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಕ್ರಾಸ್ ಆದರೂ ಕಟ್ ಮಾಡ್ಕೋಬೋದು. ನಾನು ಸ್ವಲ್ಪ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಪಾಯಿಂಟ್ ಆಯ್ತಲ್ಲ, ಈ ಪಾಯಿಂಟ್ ಆದಮೇಲೆ ಇಲ್ಲಿ ನ್ಯಾಚ್ ಹಾಕ್ಕೊಳ್ತೀನಿ, ಇಲ್ಲಿ ಕೂಡ ನಾನು ನ್ಯಾಚ್ ಹಾಕ್ಕೊಳ್ತೀನಿ. ಇದೆರಡು ಸೆಂಟರ್ ಮಾಡಿ ಇಲ್ಲಿ ಕೂಡ ನ್ಯಾಚ್ನ ಹಾಕ್ಕೊಳ್ತೀನಿ. ಇದನ್ನು ನಾನು ಈಗ ತಿರುಗಿಸ್ತೀನಿ, ಯಾಕಂತ ಹೇಳಿದ್ರೆ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ. ಈಗ ಈ ಮೂರು ಮಾರ್ಕನ್ನು ಈಗ ಜಾಯಿಂಟ್ ಮಾಡ್ಕೋಬೇಕು. ಈ ಬ್ಲೌಸಲ್ಲಿ ನಾವು ಚೇಂಜಸ್ ಮಾಡೋಂಗೇ ಇಲ್ಲ, ಯಾಕಂದರೆ ಅವ್ರು ಕರೆಕ್ಟಾಗಿದೆ. ಇದಾಯ್ತಲ್ಲ. ಈಗ ನೋಡಿ, ಇಲ್ಲಿ ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟಿಗೆ ನೀವು ಸ್ವಲ್ಪ ಹಿಂಗೆ ಬೆಂಡ್ ಆಗಬೇಕು. ಬೆಂಡಾಗಿ ಇಲ್ಲಿಂದ ನೀವು 4.5 ಇಂಚೆ ತೊಗೋಬೇಕು. ಇಲ್ಲಾಂದರೆ ನೀವು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತೀರಲ್ಲ, ಸಾರಿ ತೊಗೊಂಡಿರ್ತೀರಲ್ಲ, ಅದೇ ಮೆಜರ್ಮೆಂಟ್ ಬ್ಲೌಸ್ನ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡ್ಕೊಂಡು ಇವಾಗ ಚೆಕ್ ಮಾಡ್ಕೊಳ್ಳೋದಾದರೆ ನೀವು ಚೆಕ್ ಮಾಡ್ಕೊಳ್ಳಿ. ನಾನು ಹೇಳಿಲ್ವ 4.5 ಬರುತ್ತೆ ಅಂತ, ಕರೆಕ್ಟಾಗಿ 4.5 ಬಂದಿದೆ. ಓಕೆನಾ? ಇಲ್ಲಿ ಇಲ್ಲಿ ಗ್ಯಾಪ್ ಆಗುತ್ತಲ್ಲ ಅಂತ 2.5 ಬೇಕಾಗಿರುತ್ತೆ, ಇಲ್ಲಿ 2.75 ಅಷ್ಟೇ ಬಂದಿದೆ. ಓಕೆನಾ? ಇವಾಗ ಈ ಎರಡನ್ನೂ ಸೆಂಟ್ರ್ ಮಾಡ್ಕೊಳ್ಳಿ. ಈ ಥರ ಟೇಪ್ನ ಅಡ್ಡ ಇಟ್ಕೊಂಡು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನೀವು 2.5, 2.25, 2.75ವರೆಗೂ ನೀವು ಮಾರ್ಕ್ನ ಮಾಡ್ಕೋಬೋದು. ನಿಮ್ಮದು ಇವ್ರದ್ದು ಡಾಟ್ ನೋಡಿಕೊಂಡು ನೀವು ಮಾರ್ಕ್ನ ಮಾಡ್ಕೋಬೇಕು. ಇದು ಕರೆಕ್ಟಾಗಿದೆ. ನಾನು ಇನ್ನು ಬೇರೆ ಬೇರೆ ಬ್ಲೌಸ್ ಕಟ್ಟಿಂಗಲ್ಲಿ ಬೇರೆ ಬೇರೆ ಥರ ತೋರಿಸ್ತಾ ಹೋಗ್ತೀನಿ. ಈಗ ಇದಾಯಿತು. ಈಗ ಬೆಲ್ಟಿಗೆ ನಾವು ಆಗಲೇ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ವಲ್ಲ, ಇದನ್ನು ತಗೊಳ್ಳಿ. ನಿಮಗೆ ಖರಾಬ್ ಪೀಸ್ ಬೇಕಂದರೆ ಯೂಸ್ ಮಾಡ್ಕೊಳ್ಳಿ, ಪೀಸ್ ಶಾರ್ಟೇಜ್ ಇದೆ ಅಂತ ಹೇಳಿದ್ರೆ. ಈಗ ನಾನು ಇದನ್ನೇ ಸ್ವಲ್ಪ ಯೂಸ್ ಮಾಡ್ಕೊಳ್ತೀನಿ, ಅಂದರೆ ಅಷ್ಟು ಬೇಕಾಗುತ್ತೆ ನನಗೆ. ಓಕೆನಾ? ಈಗ ಇಲ್ಲಿಂದ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ತೀನಿ. 3.5 ಇದೆ. 3.5 ಪ್ಲಸ್ ಈಗ ಟೋಟಲ್ ಬಂದು ನನಗೆ 4.25 ಬೇಕಾಗುತ್ತೆ. 4.25ಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ನಂದು ಪಟ್ಟಿ ಸ್ವಲ್ಪ ದೊಡ್ಡದಿದೆ, ಅದಕ್ಕೆ ನಾನು 3 ಇದೆ, ಒಂದು ಸ್ವಲ್ಪ 3.25 ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಪಟ್ಟಿ ಇರುತ್ತೆ ಕೆಲವರಿಗೆ. ಇಲ್ಲಿ ಬಂದು ನಾನು ಸ್ವಲ್ಪ ಡೌನಿಂಗ್ ಮಾಡ್ಕೊಳ್ತೀನಿ, ಯಾಕಂದರೆ ಚೆಸ್ಟ್ ಇಲ್ಲಿ ಸ್ವಲ್ಪ ನಾನು ಈ ಥರ ಶೇಪ್ನ ಕೊಟ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾವೇನು ಮಾಡಬೇಕು, ಈ 4 ಬರುತ್ತಲ್ಲ, ಆ 4 ಹತ್ರ ಸ್ವಲ್ಪ ಡೌನ್ ಮಾಡಿಕೊಂಡು ನಾವು ಕಟ್ಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮದು ಚೆಸ್ಟು ಸ್ವಲ್ಪ ಜಾಸ್ತಿ ತೊಗೊಂಡಿರ್ತೀವಲ್ಲ, ಅದಕ್ಕೋಸ್ಕರ.
ನೋಡಿ, ಈ ಥರ ಕಟಿಂಗ್ ಮಾಡ್ಕೊಳ್ಳಿ. ಕಟಿಂಗ್ ಮಾಡ್ಕೊಂಡಾದಮೇಲೆ ಇಲ್ಲಿ ಒಂದು ಕ್ರಾಸಾಗಿ ಸ್ವಲ್ಪ ಮಾಡಿಕೊಂಡ್ರೆ ನಮಗೆ ಫ್ರಂಟ್ ಪಟ್ಟಿ ತಾವು ಸ್ವಲ್ಪ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಕಡಿಮೆ ತಗೊಳ್ಳಿ. ಇಲ್ಲಿ ಕಡಿಮೆ ತಗೊಂಡಾಗ ಈ ಡಾಟ್ ಇರುತ್ತಲ್ಲ, ಈ ಡಾಟ್ ಹತ್ರ ನಮಗೆ ನೋಡಿ ಈ ಡಾಟ್ ಹಿಡಿತೀವಲ್ಲ, ಇಲ್ಲಿ ನಮಗೆ ಸ್ವಲ್ಪ ನೀಟಾಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್, ಇದು ತುಂಬ ಈಸಿಯಾಗಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೀಟಾಗಿ ಒಂದೊಂದು ಪಾಯಿಂಟನ್ನು ಡೀಟೇಲಾಗಿ ಹೇಳ್ತೀನಿ ಮತ್ತು ಚೇಂಜಸ್ ಹೇಳ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.